ಅಲ್ಲ ಮಾವ, ಮತ್ತೆ ಯಾಕೆ ನಮ್ಮನ್ನು ಕರೆದು ಕುಂದ್ರಸ್ಕೊಂಡಿ? ಹೆಂಗೆ ಗಾಡಿ ಹೊಂಟತ್ತು ಹೋಗಿ ಬಿಡ್ತಿದ್ವಪ್ಪ ನಾವು. ಮತ್ತೇನು ಮಾತಾಡ್ಬೇಕನಪ್ಪ, ಈಗ ಎಲ್ಲ ಮುಗ್ದ ಹೋಗಿತ್ತಾಗ ಏನೈತೆ ಮಾತಾಡೋ ಅಂಥದ್ದು? ಅಕ್ಕೆಲ್ಲ ಅಲ್ಲೇ ಇದ್ರಾಗ ಕಲ್ಯಾಣ ಮಂಟಪದಾಗ ಹೇಳಿ ಕಳಿಸ್ಬಿಟ್ಟಾಳ ನಮಗೆ. ಅಯ್ಯ, ಹಂಗಂದ್ರೆ ಹೆಂಗಪ್ಪ? ನನಗೆ ಗೊತ್ತೈತಗ, ಆಕೇನು ಸುಮ್ಮ ಸುಮ್ಮನೆ ಮಾತಾಡಿರೋದಲ್ಲ. ಆಕಿಗೆ ಅದಕ್ಕೆ ಮನಸ್ಸು ಬೇಜಾರಾಗೈತಿ, ಅದಕ್ಕೆ ಮಾತಾಡಾಳ. ಈಗ ಅಕ್ಕಿ ಮಾತು ಕಟ್ಕೊಂಡು ಸಂಬಂಧ ಮುರ್ಕೊಳಕಾಕತ್ತೇನು? ಮತ್ತು ಅವ್ರಿಗಾದ್ರ ಅಂತಾರ ಕರೇನ, ಮತ್ತು ಅದು ಊರಾಗ ಮಂದಿ ಯಾಕೆ ಕರ್ಕೊಂಬಂದಲ್ ಮಗಳನ್ನ ಅಂತಂದು. ಅದಕ್ಕೆ ಯಾಕೆ ಮಾತೇನೋ ಮನಸ್ಸಿಗೆ ಹೆಚ್ಚಿಗೆ ಬೇಡ್ರಪ್ಪ, ನೀನು ಹಚ್ಚಿಗೆ ಬೇಡಪ್ಪ ಪರಮೇಶೆ. ಹಾಂ, ನಿನ್ನ ಮಗಳದಲ್ಲ, ಕರ್ಕೊಂಡು ಹೋಗು. 4 ದಿನ ಇಟ್ಕೊಂಡು ಚಂದ ಉಣಿಸಿ ತಿನ್ನಿಸಿ, ನಿನ್ನ ಆಸೆ ಎಷ್ಟೈತೆ ನೋಡು, ಎಲ್ಲ ಮಾಡಿ ಉಣಿಸಿ ತಿನ್ನಿಸಿ ಕರ್ಕೊಂಬಂದು ಕಳಿಸಿ ಹೋಗಾತ. ಇಲ್ಲ ಮಾವ, ಆದ್ರೆ ಅಕ್ಕ ನಿನ್ನ ಪಾಲಿಗೆ ನಮ್ಮ ಮನೆ ಬಾಗಿಲು ಮುಚ್ಚಿರ್ತೈತಿ ಅಂತ ಅಂದ್ಬಿಟ್ಲಪ್ಪ. ಹಾಗಾಗಿ ಮನಸ್ಸಿಗೆ ಭಾಳ ದುಃಖ ಆತು ನನಗೆ. ಏನು ಮಾತಾಡ್ಬೇಕಂತನ ತಿಳಿಲಿಲ್ಲ. ಇಷ್ಟು ದಿವಸ ನಾವು ಊರಾಗ ಒಂದು ಮನೆಯರಾಗಿ ನಡ್ಕಂದೇವೆ, ಈಗ ಒಂದೇ ಮನೆಯರಂತ ಗೊತ್ತಾದ ಮೇಲೆ ನಾನು ಹೆಂಗೆ ಸುಮ್ಮನಿರ್ಲಿ ಹೇಳು? ಅವ್ನಿಗೇನಾರ ಅಂದೆ ಅಂದ್ರೆ. ಅದಕ್ಕೆ ನಾನು ಮಾತಾಡ್ಬಿಟ್ಟೆ. ನನಗೆ ನಿಮ್ಮ ಮನೆ ಬಾಗಿಲು ಮುಚ್ಚಿತು ಅಂದ್ರೆ ನಿನಗೂ ನಮ್ಮ ಮನೆ ಬಾಗಿಲು ಮುಚ್ತವ ಅಂತನ ಹೇಳ್ಬಿಟ್ಟನಿ. ಅಕ್ಕ ಅದಕ್ಕೂ ಭಾಳ ಬೇಸರ ಮಾಡ್ಕೊಂಡಾಳ. ಇರ್ಲಿ ಬಿಡು, ಆಕಿನೆಲ್ಲ ನಾ ಸಮಾಧಾನ ಮಾಡ್ತಾನೆ. ನೀವು ಕರ್ಕೊಂಡು ಹೋಗ್ರಿ, ಹೆಂಗೆ ಗಾಡಿ ನಿಂತೈತಿ ಅಂತೀರಿ. ಹೇಳ್ತೇನೆ ನಾನು ಮೀನಾಕ್ಷಿಗೆ ರೆಡಿ ಆಗಕ್ಕೆ, ಕರ್ಕೊಂಡು ಹೋಗ್ರಿ. ಸರಿ ತಗೊಳ್ರಿ, ಆತು, ಹಂಗೆ ಮಾಡ್ತೇವೆ. ಆದ್ರೆ ನಾವು ಮಾತ್ರ ಕರೆ ನಾವು ಕುಡಿಬೇಕಂತ ಕುಡ್ದಾರಲ್ರಿ. ಅದೇನೋ ಜ್ಯೂಸ್ ಅಂತೇಳಿ ಕುಡಿದ್ವಿ. ಆ ಬಾಟ್ಲಿ ಒಳಗೆ ಯಾರು ಜ್ಯೂಸಿನ ಬದಲು ಅದನ್ನು ತುಂಬಿಸಿಟ್ಟಾರಂತ ಗೊತ್ತಾಗಿಲ್ಲ ನಮಗೆ. ಸುಮ್ಮನೆ ನಾಗಣ್ಣ ನಾನು ಇಬ್ಬರು ಸೇರೆ ಕುಡ್ದೆವು ನೋಡ್ರಿ ಅದನ್ನು. ಯಾ ಹೋಗ್ಲಿ ಬಿಡ ಮರಯ್ಯ, ಅದನ್ನೇನು ಆಗ್ಲಿಲ್ಲ ಅಂತಿದಿ. ಏನು ಯಾರು ಮಾಡ್ಲಾರ್ದು ಮಾಡಿರೇನ? ಏನು ಅಕಸ್ಮಾತ್ ಆಗಿರ್ತಾವ ಹಂಗೆ. ಇರ್ಲಿ ತಗ, ಹೋಗಿ ಹೋಗ್ರಿ ನೀವು. ಮೀನಾಕ್ಷಿ.
ಆಕೆ ಎಲ್ಲಿ ಒಳಗದಾಳ್ರಿ? ಹಾಲು ಹೋಗಿ ಗಾಡಿ ಹೈತ್ ಕುತ್ಕೊಂಡ ಆತಕ್ಕಿ.
ಹೌದಾ, ಸರಿ ಬಿಡು, ಹಂಗಾರೆ ಹೋಗಿ ಬರ್ಲಿ. ಚಂದಾಗಿ ಕಳಿಸ್ಕೊಡು ಮಕ. ಯಾಕ ನಮ್ನಿ ಗಂಟೆ ಕೆಂಟಿದಿ? ತುಂಬಿದ ಹೆಣ್ಣು ಬಸ್ರ ಹೆಣ್ಮಗಳು, ಹಂಗ ಸಿಟ್ಟು ಮಾಡಿ ಕಳಿಸ್ಕೊಡ್ಬಾರ್ದು. ಆಕಿಗಾರ ಮನಸ್ಸು ಹೆಂಗಿರ್ತೈತಿ ಹೇಳು.
ಹಿ ಹಿ ಹಿ, ಸಾಕ ಇಷ್ಟು?
ಅಯ್ಯೇ ನಿನ್ನವನು, ಅದು ಯಾಕೆ ಆ ನಮ್ನಿ ರಾಕ್ಷಸ ನಕ್ಕ ನಗ್ತಿದಿ? ಚಂದಾಗಿ ಕಳಿಸ್ಕೊಡು ಅಂದೆ ನಿನಗೆ.
ನಾ ಏನು ಕಳಿಸ್ಕೊಡೋದು? ನೀವ ಕಳ್ಸಕತ್ತೀರಲ್ಲ, ಕಳಿಸ್ಕೊಡ್ರಿ. ಯಾರು ಬೇಡ ಅಂದಾರ? ನನ್ನ ಮಾತು ಎಲ್ಲಿ ಕೇಳ್ತೀರಿ? ಹಂಗ ನಾನು ನನ್ನ ಸಲುವಾಗಿ ಬಡ್ದಾಡ್ತಾನೆ ಅನ್ನಂಗೆ ಮಾಡ್ತೀರಿ. ಇರ್ತಾಗ ಪಾಪ ಮನೆ ಯಜಮಾನ್ರು ನೀವು, ನೀವು ಹೇಳ್ದಂಗೆ ನಡೆದ್ರೆ ಆಗೋತಲ್ಲ, ಮತ್ತೇನೈತಿ?
ಬರ್ತಾ ತಗಮ್ಮ, ನಾವು ಹೊತ್ತು ಮುಣುಗ್ತೈತಿ ಮತ್ತೆ ಬರ್ತವೇಕ.
ಹ್ಞೂ.
ಹಾಂ, ಸರಿ ತಗೊಳಪ್ಪ, ಹೋಗಿ ಬರ್ರಿ. ಫೋನ್ ಮಾಡ್ಕೊಂತೀರಿ ಅವಾಗ ಅವಾಗ ಆರೋಗ್ಯದ ಬಗ್ಗೆ ಹೆಂಗೆ ಏನು ಅಂತಂದ.
ಆತು ತಗೊಳ್ರಿ ಬೀಗ್ರ.
ಹುಷಾರವಾ ಮೀನಾಕ್ಷಿ, ಹಾಂ, ಆರೋಗ್ಯದ ಬಗ್ಗೆ ಲಕ್ಷ್ಯ ಇರಲಿ. ಏನ ಫೋನ್ ಮಾಡ್ಕೊಂತೀರೋ ದಿನಾನ. ಹಾಂ, ಮತ್ತೆ ಗಂಡನ ಜೊತೆ ಮಾತಾಡೇನಿ ಅಂತಂದು ನಿಮ್ಮ ಅತ್ತೆ ಜೊತೆಗೆ ಆತು ನನ್ನ ಜೊತೆಗೆ ಆತು ಮಾತಾಡ್ದಂಗೆ ಇರಬೇಡ. ಒಟ್ಟು ದಿನಕ್ಕೆ ಒಂದ್ಸಲ ನನ್ನ ಜೊತೆಗೆ ಆತು ಅಕ್ಕಿ ಜೊತೆಗೆ ಆತು ಮಾತಾಡೇನ.
ಏ ಈಗ ಹೇಳಕ್ ಹೋಗ್ಯಾರ ಹುಷಾರವ ಮೀನಾಕ್ಷಿ ಅಂತಂದು. ಯಾಕೆ ಇಲ್ಲೇ ಇದ್ರೆ ನಾನು ನೋಡ್ಕೊಂಡದಿಲ್ಲ ನಾ ಇಷ್ಟು ದಿನಾನ. ಆಳ ಕಾಳ ಬೇಕಾದಂಗೆ ಅದಾರ ಮನ್ಯಾಗ. ಹಾಂ, ಒಂದು ಕಪ್ ಎತ್ತ ತಂದಿತ್ತಿಡಂಗಿಲ್ಲ, ಇತ್ತಂದು ಅತ್ತೆ ಹಾಕಂಗಿಲ್ಲ. ಈ ನಮ್ಮ ಮನೆ ಬೇಜಾರಾಗಿ ತವ್ರ ಮನೆಗೆ ಹೊಂಟಾಳ ಅಂದ್ರೆ ಎಷ್ಟು ಇರ್ಬೇಕು ನೋಡು. ಎಷ್ಟ ಮಾಡಿದ್ರೆ ಅತ್ತೆ ಅತ್ತಿನ ತಾಯಿ ತಾಯಿನ ಆಕಿಗೆ. ನಾವು ಹಂಗೆ ಬಡ್ದಾಡದ ಸುಮ್ಮನೆ ನಂದು ನಂದು ಅಂತಂದು ಹೇಳಿ. ಮತ್ತೆ ನಮ್ಮನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತಾರೆ ಅವ್ರು ಸ್ವಸ್ತ್ರ.
ನೀನು ಬರ್ಬೇಕಿಲ್ಲ ಕಳ್ಸಾಕ, ಇಲ್ಲ ನಿಂತ್ಕೊಂಡ್ಬಿಟ್ಟಿಯಲ್ಲ.
ನೀವು ಹೋಗಿರಲ್ಲ, ಆತ್ ಬಿಡು, ಮತ್ತೇನೈತಿ.
ಹ್ಞೂ ಸರಿ ತಗ, ನನಗೊಂದು ಕಪ್ ಕಾಫಿ ಮಾಡ್ಕೊ ಬರ್ತೀಯ? ಸ್ಟ್ರಾಂಗ್ ಇರ್ಬೇಕು ನೋಡು, ತಲೆ ಭಾಳ ಚಿಟಿ ಚಿಟಿ ಅನ್ನಕತೈತಿ, ಬರೀ ಅವ್ರದೊಂದು ಇವ್ರದೊಂದು ಮಾತು ಕೇಳಿ ಕೇಳಿ ನನಗೆ.
ಕಸ್ತೂರಿ, ನಿಮ್ಮ ದೊಡ್ಡ ಯಜಮಾನ್ರಿಗೆ ಕಾಫಿ ಅಂತವ, ಸ್ಟ್ರಾಂಗ್ ಇರಲಿ ಏನ, ಸ್ವಲ್ಪ ಒಂದು ಲೋಟ ತುಂಬ ತಂದ್ಕೊಡು.
ಅಲ್ಲ ವಿಶಾಲ, ನಾನು ನಿನಗೆ ಹೇಳಿದೆ ಕಾಫಿ ತಂದು ಕೊಡು ಅಂತಂದು, ನೀ ಕಸ್ತೂರಿಗೆ ಹೇಳ್ತೀಯಲ್ಲ. ನನಗೆ ನಿನ್ನ ಕೈಯನ್ ಕಾಫಿನ ಕುಡಿಯಂಗಾಗಿತ್ತು, ಅದಕ್ಕಂದೆ.
ಹ್ಞೂ, ನನಗೆಲ್ಲ ಗೊತ್ತೈತಿ, ನೀವು ಈಗ ಬಂದು ನನಗೆ ಮಸ್ಕ ಹೊಡೆಯೋದೇನು ಬೇಡ, ಮಾಡ್ಕೊಡ್ತಾಳಕ್ಕಿ, ತಣ್ಣ ಕುಡಿದು ರೆಸ್ಟ್ ಮಾಡ್ರಿ.
ಬೇಜಾರು ಮಾಡ್ಕೋಬೇಡ, ನಾ ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೆ. ನೀನು ಹೋಟೆಲಿದ್ದಾಗ ನಿನಗೆ ಅನಿಸುತ್ತಿಲ್ಲ ತವ್ರ ಮನೆಗೆ ಹೋಗ್ಬೇಕು, ನಮ್ಮ ತಾಯಿ ಮನೆಗೆ ಇರ್ಬೇಕು ಅಂತಂದು? ಹಾಂ, ಅದು ನೆನಪಿಲ್ಲ ನಿನಗೆ? ಈಗ ಸೊಸೆ ಹೊಕ್ಕಳ ಅನ್ನೋತ್ತಿಗೆ ಈ ನಮ್ನಿ ಮಾಡ್ತಿಲ್ಲ ಯಾಕೆ? ನೀನು ಅಲ್ಲಿಗೆ ಹೋಗಿ ಅಲ್ಲೇ ಬಾಣೆತನ ಮಾಡಿಸ್ಕೊಂಡ್ ಬಂದಿದ್ದಿ, ನೆನಪು ಅರ್ಥ ಇಲ್ಲ ಅದು?
ಅದು ಆಗಿನ ಕಾಲ ರೀ. ಅಷ್ಟಕ್ಕೂ ಅವಾಗ ವಿನಯ್ ಒಬ್ಬನೇ ಇದ್ದ ನನ್ನ ಹೊಟ್ಟೆಯಾಗ, ನನಗೇನು ಅವಳಿ ಜವಳಿ ಇರಲಿಲ್ಲ. ಈಕಿದ ಹಂಗಲ್ಲ, ಅವಳಿ ಜವಳಿ ಅದ್ರ ಬೇರೆ. ಈಗ ಹೆಂಗೆ ಹೇಳಿ ನಾನು, ಈಗ ತಡ್ಕೊಳೋದಾಗಂಗಿಲ್ಲಪ್ಪ, ನನಗೆ ಹೆದರಿಕಾಕತಿ. ಅವಾಗ ನಮ್ಮ ತಾಯಿಗಳಿಗೆ ಧೈರ್ಯ ಜಾಸ್ತಿ ಇತ್ತು, ಏನಾಗಂಗಿಲ್ಲ ಅನ್ನಂಗೆ. ಆದ್ರೆ ನಮಗೆ ಈಗ ತಡ್ಕೊಳಕ್ಕಾಗಂಗಿಲ್ಲಪ್ಪ, ಏನಾಕತೆ, ಎಲ್ಲಿ ಏನು ತೊಂದರೆ ಆಕತೆ ಅಂತ ಆ ಬೈಕ್ ಒಂದರ್ಧ ಕಳ್ಸಕ್ಕೆ ಒಲ್ಲೆ ಅಂದೆ ನಾನು. ನನಗೇನು ಆಕೆ ಮೇಲೆ ದ್ವೇಷ ಏನ್ರಿ?
ಆತ ನಿನ್ನ ಕಾಜಿ ಏನು ಅಂತ ನನಗೆ ಅರ್ಥ ಆಕತಿ. ನೀನ ವಿಚಾರ ಮಾಡು, ಜೇರ್ ನಿನಗ ಒಂದು ಮಗಳಿದ್ದು ಆಕಿನ ಎಲ್ಲಾರು ಕೊಟ್ಟಿದ್ರ, ಆ ಪರಿಸ್ಥಿತಿ ನಿನಗೆ ಬಂದಿದ್ರ, ಅವ್ರ ಮಗಳು ಕಳಿಸ್ಲಿಲ್ದಂಗಿದ್ರೆ ನಿನಗೆ ಎಷ್ಟು ನೋವು ಆಕತ್ತ? ಹಾಂ, ವಿಚಾರ ಮಾಡಿ ಒಂದ್ಸಲನಾರ ವಿಚಾರ ಮಾಡಿ ನೋಡು. ಹಂಗೆ ನೋಡಿದೆ ಅಂದ್ರೆ ಅವಾಗ ಕರೆಕ್ಟ್ ಐತ್ ಬಿಡು ಆಕಿದ ಅನ್ನಂಗೆ ಅನಸ್ತತಿ. ಈಗ ನಿಂದ ನಿನಗೆ ಕರೆಕ್ಟ್ ಅನಸ್ತತಿ, ನೀ ನಿನ್ನ ಮುಗಿನ ನಿಸರ ಮಾತಾಡಕಿ.
ಏನು ಮಾತಾಡಿದ್ರಿ, ಏನು ಬಂತು ಭಾಗ್ಯ, ಹೆಂಗೆ ಕಳ್ಸೇ ಬಿಟ್ಟಿರಲ್ ತಗ, ಹೋಗಿ 4 ದಿನ ಇದ್ದು ಬರುವಲ್ಲಾಕ.
ಆತ ಆತ, ಅದ 4 ದಿನ ನಾ ನೆಮ್ಮದಿಯಾಗಿ ಇರಾಕ್ ಬಿಡು ಆಕಿಗೆ. ದಿನಾನು ಫೋನ್ ಮಾಡಿ ಕಾಟ ಕೊಡಕ್ಕೆ ಹೋಗ್ಬೇಡ. ಮತ್ತೆ ಅದೇನಂತಾರಲ್ಲ, ಆ ಅತ್ ಬೇರೆ ಅತ್ತಿಯರು ಎದೆದಕ್ಕೂ ಬೇರೆ ಬೇರೆ ಕೆಲಸ ಮಾಡ್ಲಾರ್ದಕ್ಕೆ ಅದಕ್ಕೆ ಇದಕ್ಕೆ ಕಾಟ ಕೊಡ್ತಾರಂತ. ನಿಂದು ಅತಿ ಕಾಜಿಯಾಗಿನ ಅದ ಒಂಥರ ಕಿರಿಕಿರಿ ಆಗ್ಬಾರ್ದು ಆಕಿಗೆ.
ಅಬ್ಬಾ ಬಾಬಾ ನೋಡ್ಬಾರ್ದ, ಎಷ್ಟು ಅದಿರಿ ನೀವು. ಇಷ್ಟು ದಿನ ನಾನು ಕಾಳಜಿ ಮಾಡಿರಕಿ ಈಗ ನಾನೇ ಕಿರಿಕಿರಿ ಮಾಡ್ತಾನೇನ? ಆಗ್ಲಿ ತಗರ್ರಿ, ಈಗೆಲ್ಲ ನೀವು ಹೇಳ್ದಂಗೆ ಕೇಳ್ಬಿಟ್ರೆ ಮುಗಿದೋತ್ ನನ್ನ ಕೆಲಸ.
ಹಾಂ ಹಾಂ, ಇರಲಿ ಇರಲಿ, ಹಾಗೆಲ್ಲ ಏನಿಲ್ಲ, ಬೇಜಾರು ಮಾಡ್ಕೋಬೇಡ. ಹೋಗು, ನಿನ್ನ ಕೈಯಾರ ಒಂದು ಕಪ್ ಕಾಫಿ ಮಾಡ್ಕೊಂಬ, ಸ್ಟ್ರಾಂಗ್ ಇರ್ಬೇಕು ನೋಡು.
ಹ್ಞೂ ಸರಿ ತಗರಿ, ತಗೊಂಬರ್ತಾನೆ.
ಹಬ್ಬ ಅಂತೂ ನಮ್ಮ ವಿಶಾಲ ಸಮಾಧಾನ ಆದ್ಲಲ್ಲ, ಅದ ದೊಡ್ಡದು.
ಹಾಂ ತಗರಿ ಕಾಫಿನ.
ಅಲ್ಲ ವಿಶಾಲ, ಈ ನಮ್ಮ ನಿಮ್ಮ ಅಕ್ಕ ಸಿಂಡಿಸ್ಕೊಂಡದ ಎಲ್ಲಿನ? ಏ ಹಿಂಗಾದ್ರೆ ನಿನಗೆ ಯಾಕೋ ಭಾಳ ವಯಸ್ಸಾಗೈತೆ ಅನ್ನೋರ್ಗತೆ ಕಾಣ್ತಿ ಬಿಡು. ನೀನ್ ಅಕ್ಕಂತ ಇದ್ರನ್ನ ಚಂದ ಕಾಣಂದ.
ಹ್ಞೂ ತಗರಿ ಕಾಫಿನ.
ಹಾ, ಭಾರಿ ಮಸ್ತ್ ಆಗೈತೆ ನೋಡಿ ಕಾಫಿ, ಭಾರಿ ಟೇಸ್ಟ್ ಆಗೈತಿ.
ಅಕ್ಕ, ನೀ ನಿನ್ನೇನ ಹುಳಿ ಹುಳಿ ತಿನ್ನಂಗಾಗೈತಿ ಅಂತ ಅನ್ನಕತ್ತಿದ್ದಂತಲ್ಲ ಚಿಗವ್ವನ ಎದುರಿಗೆ. ನಮ್ಮನೆ ಬಂದು ಊನೆದ್ರಿಗೆ ಅಂದ್ಲ ಚಿಗವ್ವ. ಅದಕ್ಕೆ ನಾನು ಪಲ್ಯ ಅಕ್ಕ ನಮ್ಮ ಸಂಜಿ ಎಲ್ಲಾರು ಹೋಗಿ ನೋಡಿಲ್ಲ ಏನೇನ್ ತಮ್ಮಂದವಿ. ನೆಲ್ಲಿಕಾಯಿ, ಉಪ್ಪು ಖಾರ, ಮಾನ್ಕಾಯಿ ಮತ್ತ ಹುಣಸೆ ಹಣ್ಣು ಎಲ್ಲ ತಂದ ನೋಡ. ನೀನು ಎಷ್ಟು ಬೇಕಷ್ಟು ಹುಳಿ ತಿಂದು ಬಿಡು.
ಅಬ್ಬಾ ಅಬ್ಬಬ್ಬಾ, ಇವನ್ನೆಲ್ಲ ನೋಡಿದ್ರಾಗ ಬಾಯಾಗ ನೀರು ಜುಳು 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 ಅಂತ ನೋಡಂಗ, ಉಪ್ಪು ಖಾರ ನೆನೆಸ್ಕಂದ್ರೆ ಲಟ್ ಹೊಡೆಂಗಾಕತಿ. ಇವನ್ನೆಲ್ಲ ನಮ್ಮ ಅತ್ತಿ ಭಾಳ ತಿನ್ನಕ ಕೊಟ್ಟಲ್ಲ ಅಲ್ಲಿ ಊರಾಗ, ಅದಕ್ಕೆ ಇಲ್ಲಿ ಮನಸ್ಸು ಮುರೆ ಮಟ್ಟ ತಿಂದ್ಬಿಡ್ತಾನೆ.
ಸರಿ ತಗಾಕ, ನೀನ್ ತಿನ್ನ, ನಾವು ಸಾಲಿಗೆ ಹೋಗಿ ಬರ್ತೇವಲ್ಲ ತನಕ. ನಡಿಯ ಸಮಯ ಹೋಗೋಣ. ನಿಮ್ ಸಂಜೆ ಏನ್ ಮಾಡತ್ತಾಳ ನೋಡ್ಕರಿ ಆಕಿನ. ನಾನು ಸೊಸಿನ್ ಚಲೋ ನಿಂಗೆ ನೋಡ್ಕೆ ಹಾಕವ.
ಸಮಯ ಸೊಸಿ ಒಬ್ಬಾಕೆ ಅಲ್ಲ, ಸೊಸ್ತ್ಯಾರ ಅನ್ಬೇಕ, ಇಬ್ರದರ ಹೊಟ್ಟೆಗ. ಏನ್ ಪಲ್ಯಕ್ಕ, ಯಾರ್ ಪಾಪ ಅದಾವ ಹೊಟ್ಟೆಗ? ಚಲೋ ಆತ್ ಬಿಡಂಗಾರ. ನಿಮ್ ಮನೆಗ್ ಒಂದ್ ಇಟ್ಕರ್ರಿ, ನಮ್ ಮನೆಗ್ ಒಂದ್ ಕರ್ಕೊಂಡ್ ಹೋಗ್ತೇನೆ ನಾನು. ಮತ್ ನಮ್ ಮನ್ಯಾಗ ಸಣ್ಣ ಪಾಪು ಯಾವ ಇಲ್ಲಲ್ಲ, ಅದಕ್ಕ.
ಆತ್ ತಗೊಳಪ್ಪ, ಯಾರು ಬೇಡ ಅಂತಾರ, ಕರ್ಕೊಂಡು ಹೋಗುವಂತಿ. ಇಲ್ಲೇ ಇರ್ತೈತಲ್ಲ, ಕರ್ಕೊಂಡು ಹೋಗು, ಕರ್ಕಂಬ.
ಪಲ್ಲವಿ, ಏನ್ ಮಾಡಾತಿದಿ? ಯಪ್ಪ, ಚಿಗೋ ಬಂದ್ಲಕ್ಕವ. ಆತ, ಆಕಿ ಕೈ ಸಿಕ್ಕಿ ಅಂದ್ರ ಮುಗಿದೋತು. ಇವ್ನ ಎಲ್ಲೆಲ್ಲಿ ತಗೊಂಬಂದಿರಿ ಅಂತೇಳಿ ಬೈಯಾಕ ಚಲೋ ಮಾಡ್ತಾಳ ಆಕಿ. ನಡಿ ನಡಿ, ನಾವಂತ ತಂದಿಲ್ಲ, ನೀ ಹೇಳ್ಬೇಡ ಮೀನಾಕ, ನಾ ತಂದ್ ಕೊಟ್ಟೆನ ಅಂತಂದು ಚಿಗವನ್ ಎದುರಿಗೆ. ಪಲ್ಲವಿ, ಅಯ್ಯ ಇಲ್ಲ ನಾಕೆ ನಾಕೆ ಅದಾಳ ಅಂತಂದ್ ಬಂದ್ ನೋಡು. ಆ ಒಂದಿಷ್ಟು ಬಾಂಡೆ ಇದ್ದು ತಿಕ್ ಹೋಗ್ಕೊಳ್ಳೋಣ ಅಂತ ಮಾಡಿದ್ದೆ, ಹೋಗೇ ಬಿಟ್ಟಾಳ. ಹೋಗ್ಲಿ ಬಿಡತ್ಲ, ನಾನ ತಿಕ್ಕಿ ಅಂತಾನೆ ಆಮೇಲೆ. ಮೀನಾಕ್ಷಿ, ಏನಾರು ತಿನ್ನಂಗಿದ್ರೆ ಹೇಳಿ, ಇಂಥದ್ದು ಮಾಡ್ಯವ ಅಂತಂದು ಮಾಡ್ಕೊಡ್ತಾನೆ. ದಿನ ನಾವು ಮಾಡಿದ್ರಾಗ ಅನ್ನ ರೊಟ್ಟಿ ಇವನ್ನ ತಿನ್ಕಂತ ಅದೀಯವ ಇಲ್ಲಿ.
ಇವ ನನಗೇನು ಬೇಡ ನೋಡಲ್ಲ, ನನಗೆ ಬೇಕಾಗಿದ್ವೆಲ್ಲ ಸಮ್ಯ ಮತ್ತು ಪಲ್ಲಿ ಆಕೆ ಸಂಜು ಎಲ್ಲ ಸೇರಿ ತಂದು ಕೊಟ್ಟಾರ, ಇವನ್ನ ತಿಂತಾನೆ. ಅತ್ತೆರಲ್ಲಿ ತಿನ್ನಾಕ ಬಿಟ್ಟಲ್ಲಿ ಇವನ್ನೆಲ್ಲ, ಭಾಳ ತಿನ್ಬೇಡವ, ಪಿತ್ತಾಕತಿ ಅದು ಆಕತಿ ಅಂತಂದು ಹೇಳಿ ಅದಕ್ಕೆ.
ಅಯ್ಯೋ ಅಯ್ಯೋ, ಇಷ್ಟಾಕೊಂದ ಹುಳಿ ಐಟಮ್. ಅಯ್ಯೋ ಅಯ್ಯೋ, ನೆಲ್ಲಿಕಾಯಿ, ಹುಣಸಿಕಾಯಿ, ಹುಣಸಿ ಹಣ್ಣು, ಮಾನ್ಕಾಯಿ ಎಲ್ಲಿ ಸಿಕ್ಕದ್ದವು ಇವ್ರಿಗೆ ಇವೆಲ್ಲ ಅಂತ? ಅಲ್ಲ, ಅವು ಏನ ಹುಡುಗರು ತಿಳಿಯಂಗಿಲ್ಲ ತಂದು ಕೊಟ್ಟವು. ಹಂಗಂತಂದು ಇವನ್ನೆಲ್ಲಾನು ಮುಂದಿಟ್ಕೊಂಡ್ ಕುಂತಿಯಲ್ಲ, ಈ ಪರಿ ಹುಳಿ ತಿಂದ್ರೆ ಎದಕ್ ಬರ್ತೈತಿ ನಿನ್ನ ಆರೋಗ್ಯ? ಮೊದ್ಲ ನಿಮ್ಮ ಅತ್ತೆರಿ ಕಳ್ಸಾಕ್ ಮನಸ್ಸಿಲ್ಲ, ಇಂಥವೇನೇನಾರು ತಿಂದು ಮತ್ತೆ ಆರೋಗ್ಯ ಹಾಳು ಮಾಡ್ಕೊಂಡೆ ಅಂದ್ರೆ ಇದಕ್ಕ ಕಳ್ಸಾಕ್ ಒಲ್ಲೆ ಅಂದ್ವಿ ನಾವು ಅಂತೇಳಿ ನಮ್ಮ ಹೆಸರು ಹೊಯ್ಕೊಂತಾರ ನೋಡ ಆಮ್ಯಾಗ ಅವ್ರು. ಅಲ್ಲ ಹುಡುಗಿ, ನಾಗರ ಪಂಚಮಿ ಅಲ್ದ ಯಾರ ನಾಗರ ಕಟ ತಿಂತಾರೇನು? ಏನ್ ಹೊಸ್ದಾಗಿ ನೋಡಕತ್ತೇನ್? ವರ್ಷ ಹಂಗ ಮಾಡ್ತಾವ, ಹಾಲು ಹಾಕದ ನಾಗಪ್ಪಗ ನಾಗರ ಕಟ ತಿನ್ನೋದಲ್ಲ. ಹಾ, ಗೊತ್ತಿದ್ದು ತರಿಸ್ಕೊಂಡಿ ಅಲ್ಲಿ ನೀನು. ಯಾಕೆ ಇನ್ನೊಂದ್ 4 ದಿನ ತಡ್ಕೋಬಾರ್ದೇನ? ನಾಗಪ್ಪಗೆ ಹಂಗ ಹಾಲು ಹೋಯ್ತಿದ್ವಿ, ಪಂಚಮಿ ಬಂತು, ಆಮೇಲೆ ತಿನ್ನಾಕ್ ಬರ್ತತ್ತು.
ಇವ ನಾ ಏನು ಬೇಕಂತ ತಿಂತಾನೇನ ಬೇ, ಯಾಕ ಆಸೆ ಆತು ತಿನ್ಬೇಕಂತಂದು. ಮಸ್ತ್ ಉಪ್ಪು ಖಾರ ಹುಂಚೆ ಹಣ್ಣಿನ ಹುಳಿ ಮಸ್ತ್ ಅನ್ಸಾಕತೈತಿ. ನೆನೆಸಿ ಅಂದ್ರೆ ಬಾಯ ಜುಳು ಜುಳು ನೀರು ಬರಾಕತ್ತೇವೆ ಯವ್ವ ನನಗೆ. ಒಂದು ಸ್ವಲ್ಪ ಕೊಟ್ಟು ಕೊಡ್ಬೇ ಅದನ್ನು.
ಸರಿ ತಗ, ಕುಟ್ ಕೊಡ್ತಾನೆ. ಆದ್ರೆ ಏನೋ ಒಂದು ಬಟ್ ನಟ್ ಆಟ ತಿನ್ಬೇಕಾ ನೀನು? ಮೊದ್ಲು ಹೊಟ್ಟೆ ತುಂಬ ಊಟ ಮಾಡು, ಗುಳಿಗೆ ತಗ ನೀನು. ಆಮೇಲೆ ಒಂದ್ ತಟಗ ಏನೋ ಆಸೆ ಅಂತೆಲ್ಲ, ಕೂಸಿನ ಕಿವಿ ಹೊಡಿಬಾರ್ದು ಅನ್ನೋದು ಕಷ್ಟ ತಿನ್ನೋ ಅನ್ನಕತ್ತಿರೋದ. ಇಲ್ಲದ್ರೆ ಇವು ಯಾವ ಕೊಡ್ತದಿಲ್ಲ ನಿನಗೀಗ ನಾನು.
ಆತ್ ತಗ, ಸ್ವಲ್ಪ ತಿಂತಾನೆ.
ಸುಮ್ಮಿ, ಆತೇನ್ಲೇ ಕೆಲಸ? ಒಂದಿಟ್ಟು ಪ್ಯಾಟೆಗೆ ಹೋಗೋದಿತ್ತು, ಬರ್ತೀಯೇನ? ಅಂದಂಗ ಮೀನಾಕ್ಷಿ, ಏನಂತಾರವ ನಿನ್ ಮಕ್ಳು? ಮಿಸ್ಗಾಡ ಪಸ್ಗಾಡ ಮಾಡ್ತಾ ಹೋದಲ್ಲ ಹುಡುಗರು? ಏ ಅದ್ನೇನ್ ಕೇಳ್ತಿ ಬಿಡಲ್ಲ ತಕ್ಕ. ಹಂಗ ಪುಟ್ಗಿ ಚೆಂಡ ಇದ್ದಂಗ ಅವ ನೋಡ, ಹಂಗ ಆ ಕಡೆಗೊಮ್ಮೆ ಹೊಕ್ಕವು, ಈ ಕಡೆಗೊಮ್ಮೆ ಬರ್ತಾವು. ಕೈ ಇಟ್ಟೆ ಅಂದ್ರ ನಮ್ಗ ಅಯ್ಯೋ ಯಾ ಪರಿ ಒದ್ದಾಡ್ತಾವು ಅನ್ನಂಗ ಕತಿ. ಪಾಪ ಹುಡುಗಿ ಹೆಂಗ್ ತಡ್ಕಂದತೆ ನಾ ಹೊಟ್ಯಾಗ ಆ ಪರಿ ಒದ್ದಾಡಕತ್ತೇವ ಅವು. ಅದ ಮತ್ತ ಹುಡುಗರು ಹೊಟ್ಯಾಗ ಮಿಸ್ಗಾಡ್ಬೇಕ್ ಬಿಡ, ಅಂದ್ರ ಪಾಡಕತಿ, ಆರೋಗ್ಯವಾಗಿ ಅದಾವು ಅನಸ್ತತಿ. ಇಲ್ಲಾಂದ್ರ ನಮ್ಗ ಒಂದ್ ನಮೂನೆ ಆಕತಿ, ಯಾಕ ಮಿಸ್ಗವಲ್ದು ಯಾಕ ಮಿಸ್ಗವಲ್ದು ಅಂತಂದು ಹಗಲೆಲ್ಲ ದವಾಖಾನೆ ಕರ್ಕೊಂಡು ಹೋಗಂಗಾಕತಿ. ಹಿಂಗೆ ಮಿಸ್ಗಾಡ್ಕಂತ ಇದ್ವು ಅಂದ್ರ ಏನ್ ಹೆದರಿಕೆ ಇರೋದಿಲ್ಲ.
ಕುತ್ಕಂದ್ರ ಕುತ್ಕ ಬಾ ದೊಡವ, ನಿಂತ ಮಾತಾಡಕತ್ತಿದೆಲ್ಲ.
ಏ ಇರ್ಲಿ ತಗೊಳವ, ಮತ್ತೇನೈತ್ ಕುಂದ್ರದು? ಹಬ್ಬ ಒಂದ್ ಮಕ್ಕದಾಗ ಐತಲ್ಲ, ಮತ್ತೆ ಹೋಗ್ಬಿಟ್ಟು ರೇಷನ್ ಪಾಷನ್ ಹಾಕಿಸ್ಕೊಂಬಂದ್ರ ಪಾಡಾಕತಿ ಅಂತ ಹೊಂಟಿದ್ವಿ. ಈಕಿ ಬರ್ತಾಳನ ಅಂತಂದು ಕೇಳಾಕ್ ಬಂದೆ. ಆಕಿ ಶರಕ್ ಅಲ್ಲೇ ಬರ್ತಾನೆ ಅಂತ ಅಂದ್ ಹೋಗ್ಯಾಳ. ಹೌದಲ್ಲ ತಕ, ನಾನೇನಲ್ಲಿ ಇಷ್ಟ ಮಾಡಿಲ್ಲವ. ಅಲ್ಲಿ ಅಂಗಡಿಗೆ ಹೋದ್ಮ್ಯಾಗ ಅದು ಒಮ್ಮೆ ನೆನಪಾಕತಿ, ಒಮ್ಮೆ ನೆನಪಾಗಂಗಿಲ್ಲ. ಅದಕ್ಕೆ ನೀವಿಬ್ರು ತಂಬ ಹೋಗ್ರಿ, ನಾನು ಮತ್ತೊಂದಿನ ಹೋಗಿ ತೋರಿಸ್ತೇನೆ ಅಂತ. ಇರ್ಲಿ ಬರ್ಲಿ, ಅದಕ್ಕೆ ಏನಾಕತಿ? ನಮ್ಮ ಕಡೆ ಇದಾವಲ್ಲ ಚೀಟಿ, ನೀನು ಬೇಕು ಬೇಕಾದ್ವು ಅದ್ರಾಗ ನೀನು ಒಂದೊಂದು ಕೆಜಿ ಬರೆಸ್ಕೇವಂತೆ. ಆಮೇಲೆ ನಿನ್ನ ಚೀಟಿ ನಿನಗ, ನಮ್ಮ ಚೀಟಿ ನಮಗವ. ಅಷ್ಟಕ್ಕೆ ಅಂಗಡಿಯವ್ರೇನು ಸುಮ್ಮನೆ ಇರ್ತಾರಂತ ಮಾಡಿ? ನಾವ್ ಏನ್ ಬಿಟ್ರು ಅವ್ರು ನೆನಪು ಮಾಡ್ತಾರ. ಉಂಡಿರವ ಬ್ಯಾಡೇನ್ರಿ ಅಕ್ಕರ, ಜಾಜಿಕಾಯಿ ಬ್ಯಾಡೇನ್ರಿ ಅಕ್ಕರ, ಕಸ್ಕಸ್ರಿ ಹಂಗ ಒಟ್ಟು ನಾವು ಯಾವ ಬಿಡ್ತೇವ್ ನೋಡು, ಅವನ್ನೆಲ್ಲ ಮುದ್ದಾಮ್ ನೆನಪು ಮಾಡ್ತಾರ ಅವ್ರು ತಗಲ್ಲಿ ಅಂತ ಹೇಳಿ.